ಮಳೆ ಬಂದು ದೊಡ್ಡ ಫ್ಲಡ್ ಆಯ್ತು. ಅದೇನೋ ಗೊತ್ತಿಲ್ಲ. ಫ್ಲಡ್ ಆದಾಗ ಸಾವಿರಾರು ಜನ ಕುಟುಂಬವನ್ನ ಬೋಟಿನ ಮೂಲಕ ಆಕೆನೆ ಕುಳಿತುಕೊಂಡು, ಗೊತ್ತಲ್ವೇನ್ರಿ ನಿಮ್ಗೆ? ಅಷ್ಟೆಲ್ಲ ಗೊತ್ತಿದ್ರು ನೀನು ಗಣೇಶ ಇದ್ದಂಗೆ ಇದೆಯಾ? ತಿಂಗಳಲ್ಲಿ ಎಷ್ಟು ದಿನ ಇರ್ತೀಯಪ್ಪ ನೀನು? ಎಲ್ಲಿ? ಚಾಮರಾಜನಗರದಲ್ಲ, ಮೈಸೂರು, ಅದೇ ಯಾದಗಿರಿ. ನೆಮ್ಕವಸ್ಥೆಗೆ ಬಂದ ಪುಟ್ಟ ಹೋದ ಪುಟ್ಟ. ಏನಪ್ಪ ನೀನು? ನೋ ನೋ, ಚಾಮರಾಜನಗರ ಅಂತ ನಾನು ಹೇಳ್ ನನಗೆ ನಾಚಿಕೆ ಆಯ್ತದೆ. ಚಾಮರಾಜನಗರ ಜಿಲ್ಲೆ ಸ್ವಾಭಿಮಾನದ ಜಿಲ್ಲೆ. ಎಷ್ಟು ಕೆರೆಗಳಿಗೆ ನೀರು ತಗೊಂಡ್ಬಿಡ್ಸಿದ್ದೀನಿ. ಮಲೆ ಮಹದೇಶ್ವರರು ವಾಸ ಮಾಡ್ತಕ್ಕಂಥ ಜಿಲ್ಲೆ ಅದು. ಕುಡಿಸ್ಬೇಡ್ರಿ, ಟ್ರಾನ್ಸ್ಫರ್ಗೆಲ್ಲ ಕಾಸು ಇಸ್ಕೊತೀರಂತೆ, ಮಾಡಬೇಡ್ರಿ, ಬೇಡ್ರಿ ಮರೆಕಾಯ. ಬಾ, ಕಾಯಿಲೆ ಹೆಂಗ್ ಬರ್ತದೆ ಗೊತ್ತಿಲ್ಲ ಕಣಪ್ಪಲ್ಲಿ. ಮೊದ್ಲಂಗಿಲ್ಲ ಪ್ರಪಂಚ, ಮೊದ್ಲಂಗಿಲ್ಲ ಪ್ರಕೃತಿ, ಮೊದ್ಲಂಗಿಲ್ಲ ನೇಚರು. ಕುಳಿತಿದಾರ ನನ್ನ ತಾಯಿಂದಿರು. ಐನೂರು ರೂಪಾಯಿ ಕೊಡಕ್ ನಾವು ಎಷ್ಟು ಒದ್ದಾಡಿಸ್ತೀವ್ರಿ.